ನಮಸ್ಕಾರ ಸ್ನೇಹಿತರೆ, ಒಳ್ಳೆ ಪ್ರಾಪರ್ಟಿ ಬಂದೈತೆ. Two nought two seventy five ಹೈವೇಯಿಂದ, ಬೆಂಗಳೂರು ಮೈಸೂರು ಎಕ್ಸ್ಪ್ರೆಸ್ ಹೈವೇ ಹೈವೇಯಿಂದ ಟೂ ಪಾಯಿಂಟ್ ಸೆವೆನ್ ಕಿಲೋಮೀಟ್ರ್ ಅಷ್ಟೇ ಕರೆಕ್ಟಾಗಿದೆ. ಒಂದು ಮುನ್ನೂರು ಮೀಟ್ರು ಜಲ್ಲಿ ರೋಡು. ನಿಮಗೆ ಇಲ್ಲಿ ವರ್ಷದ ಮುನ್ನೂರ ಅರವತ್ತೈದು ದಿನವೂ ಚಾನಲ್ ನೀರು ಇರುತ್ತೆ. ಅಂದರೆ ಬೇಕಾದ್ರೆ ಮಾಡ್ಕೋಬೋದು, ಇಲ್ಲಾಂದ್ರೆ ಇಲ್ಲ. ನೋಡಿ, ಒಂದು ಐವತ್ತು ತೆಂಗಿನ ಮರ ಇವೆ. ಎಲ್ಲ ಈ ಥರ ಫಲ ಬರ್ತಾಯಿದೆ. ಜಾಗ ಮಾತ್ರ ಸೂಪರ್ ಆಗೈತೆ. ನಿಮಗೆ ಎರಡು ಕಡೆ ರೋಡ್ ಸಿಗುತ್ತೆ, ಒಂದು ಕಡೆ ದೊಡ್ಡ ರೋಡ್ ಸಿಗುತ್ತೆ, ಒಂದು ಕಡೆ ಸಣ್ಣ ರೋಡ್ ಸಿಗುತ್ತೆ. ನೋಡಿ, ಈ ಥರ ಫಲ ಬರ್ತಾ ಇರೋಂಥ ಮರ ಎಲ್ಲ ಇವಾಗ ತಾನೇ ಒಂಬಾಳೆ ಕಚ್ತಾವೆ. ಅಲ್ಲ, ಗುಂಬ ನೋಡಿ ಹೆಂಗಿದೆ ಮರದ್ದು, ಸೂಪರ್ ಆಗೈತೆ. ಅಲ್ಲ ನೋಡಿ, ಫಸ್ಟ್ ಕ್ಲಾಸ್ ಆಗಿರೋಂಥ ಜಾಗ ಇದು. ನಿಮಗೆ ಮದ್ದೂರಿಂದ ಒಂಬತ್ತು ಕಿಲೋಮೀಟ್ರ್ ಆಗುತ್ತೆ. ಎಕ್ಸ್ಪ್ರೆಸ್ ಹೈವೇಯಿಂದ ಏಳು ಕೆ ಮೂರು ಕಿಲೋಮೀಟ್ರು. ಸೂಪರ್ ಆಗೈತೆ ಜಾಗ ಮಾತ್ರ. ಮಣ್ಣು ರೋಡ್ ಒಂದು ಮುನ್ನೂರು ಮೀಟ್ರು, ಜಾಸ್ತಿ ಏನಿಲ್ಲ. ಇದು ರಸ್ತೆ, ಇದು ಒಂದು ಮೂವತ್ತಡಿ ರಸ್ತೆ ಬರ್ಬೋದು. ನೋಡಿ, ಹಿಂದಗಡೆ ತೋಟ ಇದೆಯಲ್ಲ, ಅಲ್ಲಿವರೆಗೂ ಬರುತ್ತೆ, ಕಂಟಿನ್ಯೂ ಆಗುತ್ತೆ. ನಿಮಗೆ ರೋಡ್ ಸ್ಪೇಸ್ ಇಷ್ಟು ಸಿಗುತ್ತೆ ನಿಮಗೆ. ಒಂದು ನೂರ ಇಪ್ಪತ್ತಡಿ, ನೂರ ಮೂವತ್ತಡಿ ರೋಡ್ ಸ್ಪೇಸ್ ಇದೆ. ಈ ಕಡೆ ಒಂದು ರೋಡ್ ಸಿಗುತ್ತೆ, ಜಲ್ಲಿ ರೋಡು. ಈ ಜಲ್ಲಿ ರೋಡಿಂದ ಒಂದು ಮುನ್ನೂರು ಮೀಟ್ರ್ ಬಂದರೆ ನಿಮಗೆ ಡಾಂಬರ್ ರೋಡು. ಎಕ್ಸ್ಪ್ರೆಸ್ ಹೈವೇ ಈ ಕಡೆ ಹೋಗ್ಬೇಕು, two point seven kilometre. Super ಇಂಥ ಜಾಗ. ಮಂಡ್ಯದಿಂದ ನಿಮ್ಗೆ ಹತ್ತು ಕಿಲೋಮೀಟ್ರ್ ಆಗುತ್ತೆ, ಮದ್ದೂರಿಂದನೂ ಹತ್ತು ಕಿಲೋಮೀಟ್ರ್ ಆಗುತ್ತೆ. ಫಸ್ಟ್ ಕ್ಲಾಸ್ ಇರೋಂಥ ಜಾಗ ಬಂದೈತೆ ನೋಡಿ. ಅಕ್ಕಪಕ್ಕ ಎಲ್ಲ ತೋಟ, ಅಡಿಕೆ ಅಡಿಕೆ ತೋಟ, ಇದೇ ತೋಟ ನೋಡಿ. ಮೂವತ್ತೊಂದು ಮೂವತ್ತು ಕುಂಟೆ ಬಂದಿರೋಂಥ ಜಾಗ, ಸೂಪರ್ ಆಗಿದೆ ಜಾಗ. ಕುಂಟೆ ಬಂದು ನೀವು ಎರಡು ಲಕ್ಷ ನಲ್ವತ್ತು ಸಾವಿರ ಹೇಳ್ತಿದ್ರೆ ನೆಗೋಷಿಯಬಲ್ ಆಗುತ್ತೆ. ಇನ್ನೂರು ಮೀಟ್ರ್ ಟಾರ್ ರೋಡಿಂದ, ಎಕ್ಸ್ಪ್ರೆಸ್ ಹೈವೇಯಿಂದ ಮುನ್ನೂರು ಟೂ ಸೆವೆಂಟಿ ಫೈವಿಂದ ನಿಮಗೆ ಮೂರು ಏಳು point two point seven kilometre.